ಅದಕ್ಕಾಗಿ ದಯವಿಟ್ಟು ಮಾನ್ಯ ಮುಖ್ಯಾಧಿಕಾರಿಗಳು ಮತ್ತು PSI ಸಾಹೇಬರು ಇದರಲ್ಲಿ ಮಧ್ಯವರ್ತಿ ವಹಿಸಿ ಈ ಕ್ಯಾಂಟೀನನ್ನು ಪೂರ್ವ ದಿಕ್ಕಿನ ಕಡೆಗೆ, ಅಂದರೆ ತಹಸೀಲ್ ಆಫೀಸ್ಗೆ ಹೋಗುವ ರೋಡಿಗೆ ಮುಖ ಮಾಡಿ ಈ PW ಕ್ಯಾಂಪ್ನಲ್ಲಿ ಮಾಡಬೇಕೆಂದು ಅವರಲ್ಲಿ ನಾವು ಪರಿಪರಿಯಾಗಿ ಬೇಡ್ಕೊಳ್ತೀವಿ.
ಇವರಿಗೆ ಅಗತ್ಯ ದಾಖಲಾತಿಯೊಂದಿಗೆ ವಹಿಸದೇ ಇರುವುದಾಗಿ ಹಾಗೂ ಗುರುತಿಸಲಾದ ನಿವೇಶನ ಕ್ಯಾಂಟೀನ್ ನಿರ್ಮಾಣಕ್ಕೆ ಸೂಕ್ತವಾಗಿರುವುದಿಲ್ಲ ಎಂಬುದನ್ನು ತಿಳಿಸಿರುತ್ತಾರೆ. ವಿವರ ಕೆಳಕಂಡಂತೆ ಇರುತ್ತದೆ. Raichur Mudgal awaiting handing over Sirwar tree and shop to be removed. ಮೇಲ್ಕಂಡ ಕೋಷ್ಟಕ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಹಸ್ತಾಂತರಿಸಿದೆ ನಿವೇಶನವನ್ನು ಹಸ್ತಾಂತರಿಸಿರುವುದು ಹಾಗೂ ಈಗಾಗಲೇ ಗುರುತಿಸಿದ ನಿವೇಶನವು ಸೂಕ್ತ ತಿಳಿದು ಬಂದ ಉಲ್ಲೇಖ ದಾಖಲೆಗಳಂತೆ ಈಗಾಗಲೇ ಪತ್ರ ಸಲ್ಲಿಸಿ ಅಗತ್ಯ ಕ್ರಮಗಳು ಸೂಚಿಸಲಾಗಿದ್ದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಕಂಡು ಬಂದಿರುತ್ತದೆ. ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಆದ್ದರಿಂದ ಆದ್ಯತೆ ಮೇರೆಗೆ ಹಸ್ತಾಂತರ ಮಾಡುವ ಹಂತದಲ್ಲಿ ಕ್ಯಾಂಟೀನ್ ನಿವೇಶನವನ್ನು ಏಜೆನ್ಸಿದಾರರಿಗೆ ಕ್ಯಾಂಟೀನ್ ನಿರ್ಮಾಣಕ್ಕೋಸ್ಕರ ನೀಡಲು ಮತ್ತು ಬದಲಿ ನೀಡಲು ಗುರುತಿಸಲು ಈ ರೀತಿ ಕೈಗೊಂಡ ಕ್ರಮದ ಬಗ್ಗೆ ಅನುಪಾಲನಾ ವರದಿಯನ್ನು ತುರ್ತಾಗಿ ನಿರ್ದೇಶನ ಸಲ್ಲಿಸಲು ಈ ಮೂಲಕ ಸೂಚಿಸಿದೆ.
ಹೌದು, ಟ್ರೀ ಅಂಡ್ ಶಾಪ್ ರಿಮೂವ್ ಅಂದ್ರೆ ಯಾರು ಬಡವರು ಮಾಡಕತ್ತೀರಿ ನೀವು?
ಬಡವರದ್ದು ಪ್ರಶ್ನೆ
ಗಿಡಗಳು ಕಟ್ ಮಾಡ್ತೀರ ನೀವು?
ಪ್ರಶ್ನೆ ಅನಧಿಕೃತ
ಸರ ಈಗ ಅವ್ರ ಏಜೆನ್ಸಿ
ಹೌದ್ರಿ,
ಗಿಡ ನಾವು ಕಟ್ ಮಾಡಂಗಿಲ್ಲ ರೀ.
ನಂಬರ್ ಫೋನ್ ಮಾಡ್ರಿ ಅವ್ರಿಗೆ, ಅವ್ರ ಏಜೆನ್ಸಿ ಅವ್ರಿಗೆ ಮಾಡ್ರಿ.
ಹೌದ್ರಿ. ಯಾಕ ಮಾಡ್ರಿ, ಕಟ್ ಮಾಡ್ರಿ.
ಗಿಡಗಳು ನಾವು ಕಟ್ ಮಾಡಂಗಿಲ್ಲ, ಗಿಡಗಳು ನಾವು ಕಟ್ ಮಾಡಂಗಿಲ್ಲ, ಕಟ್ ಮಾಡಂಗಿಲ್ಲ.
ಗಿಡ ಕಟ್ ಆಗೋದಿಲ್ಲ, ಏನಾಗೋದಿಲ್ಲ
ಇಲ್ಲ ಇಲ್ಲ ಇಲ್ಲ
ನಾವು ಲೆಟರ್ ಬರ್ತೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಸಾವ್ರೆ. ಗಿಡ ಕಟ್ ಆಗೋದಿಲ್ಲ, ಶಾಪ್ ತೆಗಿಯಂಗಿಲ್ಲ. ನೀವು ಈ ಕಡೆ ಮಾಡ್ರಿ. ಈ ಕಡೆ
ಮಾಡ್ರಿ ಅಷ್ಟೇ.
ಇಲ್ಲ, ಶಾಪ್ ತೆಗಿಬೇಕು, ಶಾಪ್ ತೆಗಿಬೇಕು, ಗಿಡಗಳು ನಮ್ಗೆ ಸಂಬಂಧ ಬರಂಗಿಲ್ಲ.
ಬ್ಯಾಡಂದವ್ರು ಯಾರು? ನೀವು ಇಲ್ಲೇ ಯಾಕೆ ತೆಗಿತೀರಿ?
ಈಗ
ಇಲ್ಲೇ ಮಾಡ್ಬೇಕಲ್ಲ, ಜನ ಇದ್ದಲ್ಲಿ ಮಾಡ್ರಿ. ಇಂಟ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಜನ ಇರಲ್ಲಿ ಮಾಡ್ಬೇಕು ನೀವು.
ನನಗ ಶೋಕೇಶ್ ನೋಟಿಸ್ ಬಂದದ. ನನಗ ಆದೇಶ ನೀವು ಬರೀ ಸರ್ಕಾರಕ್ಕೆ ಪತ್ರ ಬರೀರಿ, ಸರ್ಕಾರಕ್ಕೆ ಪತ್ರ ಬರೀರಿ.
ಇಲ್ಲಿ ಜನ ಇಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ ಸಹ ಜನ ಇರ್ತಾರ.
ನೀವು ತಿಳಿತಲ್ಲ ಏನ್ ಪ್ರಶ್ನೆ ರೈಟಿಂಗ್ ಕೊಟ್ರೆ ಏನಿಲ್ಲ.
ಏನ್ ಬರ್ತೀರ?
ನಾವು ಸಪ್ಟೆಂಬರ್ ನಾವು ನಿಮಗೆ ಲೆಟರ್ ಕೊಡ್ತೀವಿ.
ಬರ್ದ ಮ್ಯಾಗ ನೀವು ಬರ್ರಿ, ನೀವು ಬರ್ದ ಮ್ಯಾಗ ಬರ್ರಿ, ನೀವು ಬರ್ದ ಮ್ಯಾಗ ಬರ್ರಿ.
ಇಲ್ಲಿ ಬೇಡ ಅಂತ ನಾವು ಲೆಟರ್ ಕೊಡ್ತೀವಿ.
ನಾವು ಕೊಡ್ತೀವಿ.
ಆದ್ರೂ
ಅವಾಗ ನೀವು
ಪಟ್ಟಣದಲ್ಲಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀರಾವರಿ ಇಲಾಖೆಯ ಕ್ಯಾಂಪಸ್ನಲ್ಲಿ ಇಂದಿರಾ ಕ್ಯಾಂಟೀನನ್ನು ಸರ್ಕಾರದಿಂದ ಅನುಮೋದನೆಗೊಂಡು ಅದನ್ನು ಕಾಮಗಾರಿ ಹಂತದೊಳಗೆ ಇರೋದ್ರಿಂದ ಈಗಾಗಲೇ ಗುರುತಿಸಿದ ಜಾಗ ಇದು, ತಿಳಿದಿಲ್ಲ. ಅವಾಗ ಅವ್ರು ಗುರುತಿಸಿದ ಜಾಗನ ಪರಿಗಣಿಸಲಾಗಿ ಕೆಲವೊಂದು ಕಡೆ ದಕ್ಷಿಣ ದಿಕ್ಕಿಗೆ ಗಿಡಗಳದಾವ, ಮತ್ತು ಮೇಲಾಗಿ ಒಂದು ಆ ಜಾಗನ ಅನುಕೂಲ ಆಗಂಗಿಲ್ಲ, ದೂರ ಆಗ್ತದ, ಇಂಟೀರಿಯರ್ ಆಗ್ತದೆ ಜನರಿಗೆ ಇದು ಮಾಡಕ್ಕೆ. ಅದ್ರ ಬದಲಾಗಿ ಸಾರ್ವಜನಿಕರ ಅಪೇಕ್ಷೆ ಮೇರೆಗೆ ಹಾಗೂ ಎಲ್ಲ ಅಂದ್ರೆ ಸ್ಥಳೀಯವಾಗಿ ಪರಿಶೀಲನೆ ಮಾಡಲಾಗಿ ಅದ ಪೂರ್ವ ದಿಕ್ಕಿಗೆ ಅದನ್ನೇ ಜಾಗ ಬದಲಿ ಮಾಡೋ ಸಲುವಾಗಿ ಅದನ್ನ ಸಾರ್ವಜನಿಕ ಅರ್ಜಿಯನ್ನು ಪರಿಗಣಿಸಿ ಅದನ್ನು ಮೇಲಾಧಿಕಾರಿಗೆ ನಾವು ಸಲ್ಲಿಸ್ತೇವೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಾವು ಬದಲಿ ಸ್ಥಳವನ್ನು ಗುರುತಿಸಿ ಅವ್ರ ಏಜೆನ್ಸಿ ಅವ್ರು ಬರ್ತಾರೆ ನೋಡ್ಲಿಕ್ಕೆ, ಅವರು ಫೈನಲ್ ಮಾಡ್ಕೋತಾರ. ಇಲ್ಲಾಂದ್ರೆ ಈ ಕಡೆ ಮಾಡಿದ್ರೆ ಗಿಡಗಳು ತೆಗೆಯೋ ಪ್ರಶ್ನೆ ಬರಂಗಿಲ್ಲ ಮೇಲಾಗಿ. ಮತ್ತು ಪೂರ್ವ ದಿಕ್ಕಿಗೆ ಆದ್ರೆ ಗೇಟದಿಂದ ಎಂಟ್ರೆನ್ಸ್ಗೆ ಅನುಕೂಲ ಆಗ್ಬಿಡ್ತದ. ಆ ಮೂಲೆಗೆ ಆಗೋದ್ರಿಂದ ಏನಾಗ್ಬಿಡ್ತದ, ಆ ಕಡೆ ಮುಖ ಮಾಡಿ ಮಾಡ್ಬೇಕಾಗ್ತದ, ಪೂರ್ತಿ ದಕ್ಷಿಣ ಮುಖವಾಗಿ ಮಾಡ್ಬೇಕಾಗ್ತದ.
ಈಗ ಸರ್, ಇದು ಜಾಗ ಇಲ್ಲ ಅಂದ್ರೆ ಬೇರೆ ಜಾಗ?
ಇಲ್ಲ, ನೋಡಿ, ಅಂದ್ರೆ ಕೊರತೆ ಅದ, ಜಾಗಿನ ಕೊರತೆ ಅದ. ಅಷ್ಟು 85 50 ಜಾಗ ಸಿಗಲ್ಲ. ಈಗ ಬಸ್ ಸ್ಟ್ಯಾಂಡ್ ಮಾಡ್ಬೇಕಂದ್ರೆ ಅಷ್ಟು ಜಾಗ, ಸಫಿಷಿಯಂಟ್ ಜಾಗ ಇಲ್ಲ ಅಂತ ಹೇಳ್ಬಿಡ್ತೀನಿ ನೋಡ್ಕೊಂಡು. ಅದನ್ನ ಯಾವ್ದಕ್ಕೂ ಮತ್ತೆ ನಾನು ನೋಡ್ತೀನಿ ಪರ್ಯಾಯವಾಗಿ. ಅಲ್ಲಿ ಯಾವ್ದು ಇದ್ರೆ ಅದನ್ನ ಕಳಿಸ್ತೀನಿ, ಇಲ್ಲಾಂದ್ರೆ ಲಾಸ್ಟ್ ಇದ್ದಾರೆ ಇಲ್ಲಿ ಪೂರ್ವ ದಿಕ್ಕಿನಲ್ಲಿ ಮಾಡುವಂಗ ಅದು ಕಳಿಸ್ತೀನಿ ಸರ್. ಆಗಿದೆ, ಆಗಿದೆ ಸರ್, ಆಗಿದೆ ಸರ್. ಅದು ಪರ್ಮಿಷನ್ ಇದ್ದಾಗ ಮಾತ್ರ ಅದು ಸ್ಯಾಂಕ್ಷನ್ ಆಗಿದೆ ಸರ್. ಐಡೆಂಟಿಫೈ ಆಗಿದೆ, ಸರ್ಕಾರ ಮಾಡಿದಾಗ ಇದೆ. ಬಟ್ ಏಜೆನ್ಸಿಯವರು ಅದು ಮಾಡಕ್ ರೆಡಿ ಇಲ್ಲ ಅವರು. ಏನು ಅದು ಗಿಡಗಳು ಇರೋದ್ರಿಂದ ಮತ್ತೆ ದಕ್ಷಿಣ ದಿಕ್ಕಿಗೆ ಬೇಕಂತಾರೆ ಇದ್ನ ಅಲ್ಲಿ ಮಾಡೋದ್ರಿಂದ.
ಮೇಲಧಿಕಾರಿಗೆ ರೆಫರ್ ಮಾಡಿ ಸರ್.
ರೆಫರ್ ಮಾಡ್ತೇವೆ ಸರ್. ಇದಕ್ಕೆ ಇದು ಮಾಡ್ಕೊಂಡು ನಾವೊಂದು ಇದು ವಾಸ್ತವಿಕನ ನಾವು ಇದು ಮಾಡ್ಕೊಂಡು ಅದು ಮುಂದೆ ರೆಫರ್ ಮಾಡ್ತೇವೆ ಸರ್, ಈ ಜಾಗನ ಪರಿಗಣಿಸ್ಲಿಕ್ಕೆ. ಅದನ್ನು ಮಾಡಿದ್ರೆ ನಾವು ಇದು ಮಾಡಿ ಜಸ್ಟ್ ಏಜೆನ್ಸಿ ಅವ್ರು ಕರೆಸಿ ತೋರಿಸ್ತೇವೆ ಸರ್. ಏಜೆನ್ಸಿ ಬಂದ್ರೆ ಇಲ್ಲಿ ಅಡೆತಡೆ ಆಗ್ಲಿಕ್ಕಿಲ್ಲ ನನ್ನ ಯಾಕಂದ್ರೆ ಇಲ್ಲಿ ಎಂಟ್ರೆನ್ಸ್ಗೆ ಯಾವುದೇ ಅಡೆತಡೆ ಇಲ್ಲ, ಗಿಡಗಳಿಲ್ಲ, ಸ್ಪೇಸ್ ಓಪನ್ ಸ್ಪೇಸ್ ಅದ.